ಇದರಲ್ಲಿ ಬೆಂಗಳೂರಲ್ಲಿ ಈಗ ಅಂತ ಹೇಳಿದ್ರೆ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಾಗಿ ಬೀದಿ ವ್ಯಾಪಾರಿಗಳಿದ್ದಾರೆ. ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾ ಇದ್ದೀರಾ, ನಾವು ಬೇಡ ಅನ್ನಲ್ಲ, ಆದರೆ ಆ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ವ್ಯವಸ್ಥೆ ಮಾಡಿ.
ಅವ್ರಿಗೂ ಹೊಟ್ಟೆಪಾಡು ಇದೆಲ್ಲ, ಮಕ್ಕಳಿದೆ, ಟ್ಯೂಷನ್ ಫೀಸ್ ಕಟ್ಟಬೇಕು, ಮಕ್ಕಳು ಬಾಡಿಗೆ ಕಟ್ಟಬೇಕು, ಎಲ್ಲ ಕಟ್ಟಬೇಕು.
ಸರ್, ಸರ್ವೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೊದಲು ಬೀದಿ ವ್ಯಾಪಾರಿಗಳು ಲೆಕ್ಕ ಮಾಡ್ದಷ್ಟಿದ್ರು, ಆದರೆ ಈ ಲಾಕ್ಡೌನ್ ಆದಮೇಲೆ ಪ್ರತಿಯೊಬ್ಬರು ಈಗ ಒಂದು ಆಟೋ ಡ್ರೈವರ್ ಆಗಲಿ, ಟ್ಯಾಕ್ಸಿ ಡ್ರೈವರ್ ಆಗಲಿ, ಪ್ರತಿಯೊಬ್ಬರು ಬೀದಿ ಬದಿ ವ್ಯಾಪಾರಿ. ಇದು ಒಂದೇ ಇದು ಒಂದೇ ಇದಿರೋದು ಕೆಲಸ. ನಾವು ಒಂದು ಐನೂರು ರೂಪಾಯಿ ತಂದರೂ ಮಾರ್ಕೊಂಡೋಗಿ ಒಂದು ಒಂದೊತ್ತು ಗಂಜಿ ಕುಡಿತೀವಿ ಅನ್ನೋದು ಇದೊಂದೇ ಇರೋದು. ಸೊ ಎಲ್ಲರೂ ವ್ಯಾಪಾರ ಆಗಕ್ಕೆ ಇದಾಗಿದ್ದಾರೆ. ಇದರಲ್ಲಿ ಬೆಂಗಳೂರಲ್ಲಿ ಈಗ ಅಂತ ಹೇಳಿದ್ರೆ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಾಗಿ ಬೀದಿ ವ್ಯಾಪಾರಿಗಳಿದ್ದಾರೆ. ಇವಾಗ ಸರ್ಕಾರದ ಒಂದೇ ಒಂದು ತೊಂದರೆ ಅಂತ ಹೇಳಿದ್ರೆ ಅವ್ರಿಗೆ ನಿಲ್ಲೋ ಜಾಗ ಇಲ್ಲ, ಆ ಥರ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೆ ಅದಕ್ಕಾಗಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಮಾಡೋಕ್ಕಾಗ್ತಾ ಇಲ್ಲ ವ್ಯಾಪಾರಿಗಳಿಗೆ. ಸೊ ಅದಕ್ಕೋಸ್ಕರ ಯಾರು ಮುಂಚಿತವಾಗಿ ಮಾಡ್ಕೊ ಬಂದಿದ್ದಾರೆ, ಯಾರ ಹತ್ರ ಲೈಸೆನ್ಸ್ ಯಾರಿಗಿದೆ, ಮೊದಲಿಂದ ಯಾರು ಮಾಡಿಸಿದ್ರು ಅಂತ ಸರ್ವೆ ಮಾಡಿಸಿದ್ರೆ ನಾವು ಹೇಳ್ಬೋದು ಇಂಥವ್ರು ಇಲ್ಲಿ ಹಳೆ. ಯಾಕಂದರೆ ಇತ್ತೀಚೆಗೆ ಬಂದವರು ಇದ್ದಾರೆ, ತುಂಬ ಹಳೆಯವರು ಇದ್ದಾರೆ. ಈಗ ಇತ್ತೀಚೆಗೆ ಬಂದವ್ರಿಗೆ ಮಾಡಕ್ ಹೋದ್ರೆ ತುಂಬ ಹಳೇದು ಇದ್ದವ್ರು ಅವ್ರ ಹೊಟ್ಟೆಗೆ ಹೊಡ್ತಾ ಬೀಳುತ್ತೆ. ವಯಸ್ಸಾದವ್ರ ಅಜ್ಜಿ ಆಗಲಿ, ತಾತ ಆಗಲಿ, ತನ್ನ ಮಕ್ಳಿಲ್ದವ್ರಾಗ್ಲಿ, ಅವರು ಇದರಲ್ಲೇ ಇದ್ರೇ ಒಂದು ವ್ಯಾಪಾರ ಅವ್ರದ್ದು, ಇದರಿಂದಾನೇ ಒಂದು ದಿವಸ ಕೂಲಿ ದುಡ್ದು ಅವರು ಇದು ಮಾಡಬೇಕು. ಇವಾಗ ಏನಾಗಿದೆ, ಎಲ್ಲರೂ ದೊಡ್ಡ ಮನೆ ಇದ್ದವರಾಗ್ಲಿ ಶ್ರೀಮಂತರಾಗ್ಲಿ ಎಲ್ಲರೂ ಬಂದು ಬೀದಿ ವ್ಯಾಪಾರಿಗಳನ್ನ ಮೆಚ್ಕೊಂಡು ಇದು ವ್ಯಾಪಾರ ಮಾಡ್ತಾ ಇದ್ದಾರೆ. ಅದೇ ಸರ್ಕಾರಕ್ಕೆ ಏನು ನಾನು ಹೇಳಕ್ಕೆ ಇದು ಮಾಡ್ತಾ ಇದ್ದೀನಿ, ಇಚ್ಛೆ ಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ದಯವಿಟ್ಟು ನೋಡಿ, ಆ ಮನುಷ್ಯ ನೀವು ಸುಮ್ಮನೆ ತೆರವುಗೊಳಿಸಿದ್ರೆ ಅವ್ನ ಹಿಂದೆ ಎಷ್ಟು ಜನ ಇರ್ತಾರೆ, ಅವನ್ನ ನಂಬ್ಕೊಂಡು ಅವ್ರ ಹೆಂಡ್ತಿ ಮಕ್ಕಳು ಮರಿ ಎಷ್ಟು ಜನ ಇರ್ತಾರೆ, ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ. ಅವ್ರ ಮನೆ ಬಾಡಿಗೆ ಅಂದರೆ ಬೆಂಗಳೂರಲ್ಲಿ ಇವತ್ತೊಂದು ಮನೆ ಬಾಡಿಗೆ ಇರಬೇಕಂದ್ರೆ ಸಾಧಾರಣಕ್ಕೆ ಇದು ಮಾಡ್ದವನು ಬಾಡಿಗೆಗೆ ಇರೋಕ್ಕಾಗಲ್ಲ. ಸಿಂಗಲ್ ಬೆಡ್ರೂಮು ಒಂಬತ್ತು ಸಾವಿರ ಅಂತೆ, ಡಬಲ್ ಬೆಡ್ರೂಮು ಹದಿನೈದು ಸಾವಿರ ಅಂತೆ. ಈ ಥರದಲ್ಲಿ ಹೇಗೆ ಒಬ್ಬ ಹೊಟ್ಟೆಗೆ ವ್ಯಾಪಾರ ಮಾಡಿ ತಿನ್ಬೋದು ಹೇಳಿ? ಅದೇ ಬೀದಿ ಅದು ವ್ಯಾಪಾರಿ ಮಾಡ್ಕೊಂಡು ಏನೋ ಒಂಚೂರು ತಿಂತಾ ಇದ್ದಾರೆ. ಅವ್ರನ್ನ ತೆರವುಗೊಳಿಸಿದ್ರೆ ಅವ್ರಿಗೆ ಅವ್ರನ್ನ ತೆರವುಗೊಳಿಸ್ಬಿಟ್ರೆ ಅವ್ರ ಹೊಟ್ಟೆ ಮೇಲೆ ಹೊಡೆದಾಗುತ್ತೆ. ದಯವಿಟ್ಟು ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾ ಇದ್ದೀರಾ, ನಾವು ಬೇಡ ಅನ್ನಲ್ಲ, ಆದರೆ ಆ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ವ್ಯವಸ್ಥೆ ಮಾಡಿ, ಅವ್ರಿಗೊಂದು ವ್ಯವಸ್ಥೆ ಮಾಡಿ, ಅವ್ರಿಗೊಂದು ಸ್ಥಾನ ಕೊಡಿ. ಆಮೇಲೆ ನೀವು ಅದೇನು ಮಾಡ್ಕೋತೀರಾ ಮಾಡ್ಕೊಡಿ. ಅದಕ್ಕೋಸ್ಕರ ಒಂದು ಜಾಗದಲ್ಲಿ ಮುನ್ನೂರು ಇರುತ್ತೆ, ಒಂದು ಜಾಗ ಐನೂರು ಇರುತ್ತೆ. ಬೆಂಗಳೂರಲ್ಲಿ ಜಾಗ ಇಲ್ಲ ಗೊತ್ತು, ಆದರೆ ನಾವು ನಾವು ಮಾಡಬೇಕು ಅಂತ ಮನ್ಸು ಮಾಡಿದ್ರೆ ಹೇಗೂ ಮಾಡ್ಬೋದು ಅಲ್ವಾ? ನಿಮ್ಮ ರೋಡಿಗೆ ಎಷ್ಟು ಜಾಗ ಬೇಕಾ ಬಿಟ್ಟು ಅವ್ರಿಗೆ ಸ್ವಲ್ಪ ಜಾಗದಲ್ಲಿ ಅವ್ರಿಗೊಂದೊಂದು ಅಡಿ ಅಂತ ಕೊಡಿ, ಇಷ್ಟಿಷ್ಟು ಅಡಿ, ಜಾಸ್ತಿ ಬೇಡ. ಅವ್ರು ಕೇಳ್ತಿರೋದು ಒಂದು ಗಾಡಿಗೆ ಎಷ್ಟು ನಿಲ್ಲಿಸ್ಬೋದು ಜಾಗ ಅಷ್ಟು ಕೊಡಿ. ಆಮೇಲೆ ಒಬ್ಬೊಬ್ಬರ ಮನೆಯಲ್ಲಿ ನಾಲ್ಕು ನಾಲ್ಕು ಹೊಟ್ಟೆ ತುಂಬಿದವನು ನಾಲ್ಕೈದು ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾನೆ, ರಸ್ತೆಗೆ ತೊಂದರೆ ಕೊಡ್ತಾ ಇದ್ದಾನಂತ ನೀವು ಅವ್ರಿಗೆ ಸೂಕ್ಷ್ಮವಾಗಿ ಜಾಗ ಕೊಡಿ ವ್ಯಾಪಾರ ಮಾಡೋಕ್ಕೆ, ಅವ್ರಿಗೆ ಜಾಗ ಕೊಡಿ, ಅವ್ರಿಗೆ ಬರವಲ್ ಬರಬೇಡಿ ಅಂತೇಳಿ. ಈಗ ನೀವು ಜಾಗ ಕೊಡದೆ ನೀವು ಅವ್ರು ಬರ್ತಾರೆ ಅಂತೇಳಿ, ಈಗ ವೆಹಿಕಲ್ಸ್ ಎಷ್ಟಾಗ್ತಾ ಇದೆ ಸರ್? ಒಂದೊಂದು ಮನೆಗೆ ನಾಲ್ಕು ನಾಲ್ಕು ಗಾಡಿ ಇಡ್ತಾ ಇದ್ದಾರಲ್ಲ, ಅದನ್ನ ಕಮ್ಮಿ ಮಾಡಿ.
ಈಗ ದಿನಕ್ಕೆ ಇನ್ನೂರು ಮುನ್ನೂರು ಅಂತ ಹೇಳ್ತೀರಾ, ಈಗ ತೆರುಗು ಮಾಡ್ತಿದ್ದಾರೆ, ಎತ್ತಂಗಡಿ ಮಾಡ್ತಾರೆ ಎಲ್ಲ ಕಡೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇನ್ನೂರು ಮುನ್ನೂರು ಸರ್. ಹಾಂ ಹಾಂ ಅದ್ರ ಬಗ್ಗೆ ಅಂದರೆ ಒಂದು ಚಿಕ್ಕದೊಂದು ಮಾರ್ಕೆಟ್ ಮಾಡಿದ್ರೆ ಫ್ಯಾಮ್ಲಿಗೆ ಒಂದು ಗಾಡಿ ಕೊಟ್ಟರೆ ಸಾಕು.
ಎಲ್ಲ ನಾಲ್ಕು ನಾಲ್ಕು ಗಾಡಿ ಹಾಕೊಂಡಿದ್ದಾರೆ ನೀಲಸಂದ್ರಲ್ಲಿ. ಒಂದೊಂದು ಗಾಡಿ ಕೊಟ್ಟಿದ್ರೆ ಒಂದೊಂದು ಫ್ಯಾಮ್ಲಿಗೆ ಎಲ್ಲರೂ ಅವರು ಬದುಕಂತಾರೆ.
ಹೆಂಗ್ ಕೊಡಕ್ಕಾಗತ್ತೆ ಒಂದೊಂದ್ ಗಾಡಿ? ಯಾವ ತರ
ಒಂದು ಒಂಥರ ಅಂದರೆ ಒಂದು ಗಾಡಿ, ಒಂದು ಫ್ಯಾಮ್ಲಿಗೆ ಒಂದು ಗಾಡಿ ಲೈಸೆನ್ಸ್ ಮಾಡಿ ಒಂದು ಗಾಡಿಗೆ ಒಂದು ಕೊಟ್ಟರೆ, ಇಲ್ಲಿರೋರ್ಗೆ ಒಂದೊಂದು ಗಾಡಿ ಕೊಟ್ಟರೆ ಎಲ್ಲರೂ ಇರುತ್ತೆ.
ಲೈಸೆನ್ಸ್ ಮಾಡಿ?
ಇಲ್ಲಾಂದ್ರೆ ಎಲ್ಲರಿಗೂ ಬದುಕಬೇಕಲ್ಲ, ಅವ್ರಿಗೂ ಹೊಟ್ಟೆಪಾಡು ಇದೆಲ್ಲ, ಮಕ್ಕಳಿದೆ, ಟ್ಯೂಷನ್ ಫೀಸ್ ಕಟ್ಟಬೇಕು, ಮಕ್ಕಳು ಬಾಡಿಗೆ ಕಟ್ಟಬೇಕು, ಎಲ್ಲ ಕಟ್ಟಬೇಕು. ಅದಕ್ಕೋಸ್ಕರನೇ ಏನೋ ಇರೋದು ಮನಿ ಇದು ಮಾಡಿಕೊಟ್ರೆ ನಮಗೂ ಬಡವ್ರು ಹೆಂಗೋ ಬದುಕಂತಾರೆ. ಇಲ್ಲಾಂದ್ರೆ ತುಂಬ ಕಷ್ಟ ಬದುಕೋಕೆ. ಅವ್ನಿಗೆ ಏನೋ ಓದಿರೋರು ಹೆಂಗೋ ಬದುಕಂತಾರಪ್ಪ, ಓದಿರೋರೆಲ್ಲ ಹೆಂಗೆ ಬದುಕ್ತಾರೆ? ಕೆಲಸ ಕೊಡೋದು ಏನು ಕೊಡ್ತಾರೆ? ಅವ್ರು ಒಂದಿನ ಇಲ್ಲಾಂದ್ರೆ ಒಂದಿನ ರಜಾ ಹಾಕೋಕ್ಕಾಗಲ್ಲ. ಇದೇನೋ ನಾವು ನಂಬ್ಕೊಂಡ್ರೆ ಎಲ್ಲೋ ಹೋದ್ರೆ ರಜಾ ಹಾಕ್ಬೋದು. ಮಕ್ಕಳದ್ದು ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಇರ್ತದೆ. ಕೆಲ್ಸಕ್ಕೆ ಹೋದ್ರೆ ಅವ್ರು ಒಂದೊಂದು ದಿನಕ್ಕೆ ರಜಾ ಕೊಡಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.